Hi friends, Ganavi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಜೋಳದ ರೊಟ್ಟಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಹಿಟ್ಟನ್ನ ಒಂದ್ರಿ ಮಾಡಿ ಇಟ್ಕೊಂಡು ಈ ಥರ ಬಾವಿ ಥರ ಮಾಡಬೇಕು. ಈ ಥರ ಮಾಡಿ ಆಮೇಲೆ ಕುದಿಯೋ ನೀರು ಹಾಕಬೇಕು. ಈಗ ನೀರು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ, ನೀರು ಕುದೀತಾ ಇದೆ. ಇವಾಗ ಕಲ್ಸೋದು ತೋರಿಸ್ಕೊಡ್ತೀನಿ ನೋಡಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು ನೀರು, ಜಾಸ್ತಿ ಹಾಕ್ಬಾರ್ದು. ಜಾಸ್ತಿ ಹಾಕಿದ್ರೆ ಒಡೆದೋಯ್ತೆ. ಎಷ್ಟು ಬೇಕೋ ಅಷ್ಟು ಹಾಕಿ ಸ್ವಲ್ಪ ಸ್ವಲ್ಪ ಇಲ್ಲಿ ನಿಧಾನಕ್ಕೆ ತಿರುಗಿಸ್ಬೇಕು ಈ ಥರ. ಈ ಬಾವಿ ಐತಲ್ಲ, ಇದು ಒಡಿದೇ ಇರೋ ಥರ ನೋಡ್ಕೋಬೇಕು. ಇದು ಒಡೆದೋದ್ರೆ ಎಲ್ಲ ಕಡೆ ಆಗೋಯ್ತೆ. ಈ ಥರ ಆದಮೇಲೆ ಹಿಂಗೆ ಹಿಟ್ಟು ಮುಚ್ಚಬೇಕು ಮೇಲೆ. ಇದನ್ನು ಚೆನ್ನಾಗಿ ಬಿಸಿ ಇದಿರುತ್ತಲ್ಲ, ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಈ ಥರ. ಇದು ನೀರು ಅಷ್ಟೇ ಸಾಕಾಗಲ್ಲ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಾ ಕಲಸ್ಕೋಬೇಕು. ತುಂಬ ತೆಳ್ಳಗೆ ಮಾಡಬೇಡಿ, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ಕೊಳ್ಳಿ. ಈ ಥರ ಬರಬೇಕದು ಉಂಡೆ ಥರ ನೋಡಿ. ಈ ಥರ ಉಂಡೆ ಥರ ಮಾಡ್ಕೋಬೇಕು. ಈ ಥರ ಎರಡು ಕೈಯಲ್ಲಿ ಹಿಂಗೆ ಈ ಥರ ನೀಟಾಗಿ ಹಿಂಗೆ ಮಾಡಿದ್ರೆ ಚೆನ್ನಾಗಿ ರೊಟ್ಟಿ ಬರುತ್ತೆ ನೋಡಿ. ಇಲ್ಲಿ ತವಾ ಕಾಯಿ ಕೆಟ್ಟಿದ್ದೀನಿ, ಗ್ಯಾಸ್ ಹಚ್ಬಿಟ್ಟು ಅದು ಕಾಯ್ತಾ ಇದೆ. ಇಲ್ಲಿ ಒಂದು ಕಡೆ ರೊಟ್ಟಿ ಮಾಡಾದಮೇಲೆ ನೀರು ಹಚ್ಕೊಳ್ಳೋಕ್ಕೆ ಈ ಥರ ಬೋಸಿಲಿ ಒಂದು ಕಾಟನ್ ವೈಟ್ ಕಲರ್ ಬಟ್ಟೆ ಇಟ್ಕೋಬೇಕು. ವೈಟ್ ಆದರೂ ಆಗಲಿ ಯಾವುದಾದ್ರೂ ಆಗಲಿ, ಒಟ್ನಲ್ಲಿ ಕಾಟನ್ ಇರಬೇಕದು. ಈ ಥರ ಚಿಕ್ಕದೊಂದು ಉಂಡೆ ತೊಗೊಂಡು ಈ ಥರ ಕಲಿಸ್ಕೋಬೇಕು ನೀಟಾಗಿ. ಮತ್ತು ಎಷ್ಟು ಕಲಿಸ್ತೀವೋ ಅಷ್ಟು ಇದು ಬರುತ್ತೆ ಜಿಗುಟಾಗಿ. ಈ ಥರ ಕೆಳಗಡೆ ಹಿಟ್ಟು ಹಾಕ್ಕೋಬೇಕು.
ಕೈಗೆ ಅಂಟ್ತಾ ಇದ್ದರೆ ಈ ಥರ ಹಿಟ್ಟು ಹಚ್ಕೋಬೇಕು. ಹಿಟ್ಟು ಹಚ್ಕೊಂಡು ಮಾಡಬೇಕು. ಇದಾಗಿದೆ. ಇವಾಗ ತವಾದಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ತವಾ ಕಾದಿದೆ, ಹಾಕ್ತಾಯಿದ್ದೀನಿ ರೊಟ್ಟಿನ. ಹಾಕಿ ಒಂದು ಐದಾರು ಒಂದು ಐ ಒಂದು ಹತ್ತು ಒಂದು ಐದಾರು ಸೆಕೆಂಡ್ ಆದಮೇಲೆ ನೀರು ಹಾಕಬೇಕು. ಈ ಥರ ನೀರೆಲ್ಲ ಡ್ರೈ ಆಗಿರೋದು ಒಂದು ಸ್ವಲ್ಪ ಗೊತ್ತಾಗುತ್ತೆ ನಿಮಗೆ. ಅದಾದಮೇಲೆ ತಿರುಗಿಸಿ ಹಾಕಬೇಕು. ಈಗ ಡ್ರೈ ಆಗಿದೆ, ತಿರುಗಿಸ್ತಾ ಇದ್ದೀನಿ. ನೀರು ಹಾಕಿದ್ಮೇಲೆ ತಿರುಗಿಸಿ ಹಾಕ್ತೀವಲ್ವ, ಆವಾಗ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಬೇಕು, ಬೇಯಬೇಕು. ಆಮೇಲೆ ತಿರುಗಿಸಿ ಹಾಕ್ತಿರ್ತಲ್ಲ, ಆಮೇಲೆ ಬೇಗ ಬೇಯುತ್ತೆ. ನೀರು ಹಾಕಿರೋದು ಹಾಕಿರೋದಿರುತ್ತಲ್ಲ, ಅದೊಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಕು. ಜಾಸ್ತಿ ಅಂದರೆ ಒಂದು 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 ನಿಮಿಷ ಆಗ್ಬೋದು ಅಷ್ಟೆ. ತುಂಬ ಜಾಸ್ತಿ ಹೊತ್ತು ಬಿಟ್ಟರೆ ಸೀದೋಗುತ್ತೆ.
ನೋಡಿ, ಇವಾಗ ಕೆಳಗಡೆ ಬೆಂದಿದೆ. ಈಗ ತಿರುಗ್ಸಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಪೂರಿ ಥರ ಬಂದಿದೆ. ನೋಡಿ, ಇವಾಗ ಆಗಿದೆ ಇದು. ಒಂದು ಬಟ್ಟೆ ಹಾಸಿ ಈ ಥರ ಇಡಬೇಕು. ಈ ಥರ ಉಂಡೆ ತಗೋದು ಮತ್ತೆ ಮಾಡ್ತಾಯಿದ್ದೀನಿ ನೋಡಿ, ಇನ್ನೊಂದು ಸತಿ ನೋಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮತ್ತೊಂದು ಸತಿ ನಾದ್ಕೊಳ್ಬೇಕು. ಕೆಳಗಡೆ ಹಿಟ್ಟು ಹಾಕೊಂಡು ಈ ಥರ ಕೈಗೆ ಅಂಟಿದ್ರೆ ಹಿಟ್ಟು ಹಚ್ಕೋಬೇಕು. ಅನ್ನ ಹಿಟ್ಟು ಇದಾಗಿದೆ. ಈ ಥರ ಸೈಡಿಂದ ಈ ಥರ ಹಿಂಗೆ ಎತ್ಕೋಬೇಕು. ಈ ಥರ ತವಾ ಕಾದಿದೆಯಾ ನೋಡ್ಕೋಬೇಕು, ನೀರು ಹುಡುಕ್ಬಿಟ್ಟು. ಇವಾಗ ಹಾಕ್ತಾ ಇದ್ದೀನಿ ನೋಡಿ ರೊಟ್ಟಿನ. ಈ ಥರ ಒಂದೆರಡು ಸೆಕೆಂಡ್ ಆದಮೇಲೆ, ಒಂದೆರಡು ಮೂರು ಸೆಕೆಂಡ್ ಆದಮೇಲೆ ನೀರು ಹಚ್ಕೋಬೇಕು. ಇದು ನೀರು ಡ್ರೈ ಆಗಿರೋದು ಗೊತ್ತಾಗುತ್ತೆ ನಿಮಗೆ. ಜಾಸ್ತಿ ಹೊತ್ತು ಬಿಡಬಾರ್ದು ಡ್ರೈ ಆದಮೇಲೆ, ಆಮೇಲೆ ಒಂಥರ ಸೀಳು ಬಿಟ್ಕೊಂಡಂಗೆ ಆಗುತ್ತೆ.
ನೋಡಿ, ನೀರು ಹಾಕಿದ್ಮೇಲೆ ನೀರೆಲ್ಲ ಇದಾದ್ಮೇಲೆ ಡ್ರೈ ಆಗಿ ತಿರುಗಿಸಿ ಹಾಕಿದ್ವಲ್ಲ, ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ಇನ್ನೊಂದು ಸತಿ. ನೋಡಿ, ಒಂಚೂರು ಅಂಟಿಲ್ಲ. ನೋಡಿ, ಆಗಿದೆ. ಬಟ್ಟೆ ಒಳಗಡೆ ಇಟ್ಟಿದ್ದೀನಿ. ಇದನ್ನು ಬಟ್ಟೆ ಒಳಗಡೆ ಮುಚ್ಚಿಡಬೇಕು, ಆವಾಗ ಮೆತ್ತಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ. ರೊಟ್ಟಿ ಜೊತೆ ಚಿಕನ್ ಸಾಂಬಾರು ಜೊತೆ ರೊಟ್ಟಿ ಚೆನ್ನಾಗಿರುತ್ತೆ. ಈರುಳ್ಳಿ, ನಿಂಬೆಹಣ್ಣು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.